ಇದರ ನಡುನಡುವೆನೆ ರಾಜ್ಯ ಬಿಜೆಪಿ ಅಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರ ಬದಲಾವಣೆ ಮಾಡೋದು ಪಕ್ಕಾನಾ ಅನ್ನೋ ಮಾತಿಗೆ ಮತ್ತೆ ಕೇಳ್ಬರೋದಕ್ಕೆ ಶುರುವಾಗಿರೋದಕ್ಕೆ ಏನು ಅಂತ ಅಂದ್ರೆ, ಯತ್ನಾಳ್ ಅವ್ರು ಹೇಳ್ತಾ ಇರುವಂಥದ್ದು ಕೆಲ ಸಂಗತಿ. ಅದು ಎಷ್ಟು ಸತ್ಯಾಸತ್ಯತೆಯಿಂದ ಕೂಡಿದೆ ಅಥವಾ ಅವರಿಗೆ ಅದು ಯಾವ ಸೋರ್ಸಿಂದ ಸಿಕ್ಕಿರೋ ಡೀಟೇಲ್ ಅವ್ರು ಹೇಳ್ತಾ ಇರೋದಂದ್ರೆ ಬಹಳ ಮಂದಿ ಹೇಳ್ತಾ ಇದಾರಂತ. ಏನು, ನನ್ನ ಬದಲಾವಣೆಗೆ ಎರಡು ಮೂರು ರೀತಿ ಕಾರಣ ಇದೆ, ಈ ರೀತಿ ಬಿಜೆಪಿ ಪಕ್ಷದಲ್ಲಿ ಚರ್ಚೆ ಆಗ್ತಾ ಇದೆ. ಏನಂತ, ನನ್ನ ಉಚ್ಚಾಟನೆ ಜೊತೆ ಜೊತೆಗೆ ವಿಜಯೇಂದ್ರಗೆ ಅಧ್ಯಕ್ಷಗಿರಿಗೆ ಕೊಕ್ಕೊಡೋದು, ಹಾಗೆ ಎರಡೂ ಕಡೆ ಸಮನಾಗುತ್ತೆ, ಮುಂದೆ ನ್ಯೂಟ್ರಲ್ ಇದ್ದಂಥವ್ರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಬೇಕು, ಆ ರೀತಿಯಾದಂಥ ನಿರ್ಣಯ ಆಗಿದೆ ಅಂತ ಹಲವರು ಹೇಳ್ತಾ ಇದ್ದಾರೆ. ಅಂದ್ರೆ ಈ ಕಡೆ ಎರಡು ಬಣ ಇತ್ತಲ್ಲ, ಒಂದು ಇವ್ರನ್ನ ಉಚ್ಚಾಟನೆ ಮಾಡೋದು, ಆ ಕಡೆ ವಿಜಯೇಂದ್ರ ಅವರನ್ನ ಬಿಜೆಪಿ ರಾಜ್ಯಾಧ್ಯಕ್ಷ ಗಿರಿಯಿಂದ ಇಳಿಸೋದು, ಅವಾಗ ಎರಡೂ ಸಮ ಆಗುತ್ತೆ. ಹಂಗೆ ನಿರ್ಣಯ ಆಗಿದೆ ಅಂತ ಹಲವು ಮಂದಿ ಹೇಳ್ತಿದ್ದಾರೆ ಅಂತ ಯತ್ನಾಳ್ ಹೇಳಿದ್ದಾರೆ.
ಇದರಲ್ಲಿ ಉಚ್ಚಾಟನೆ ವಿಚಾರ ಷಡ್ಯಂತ್ರ ಆಯ್ತಾ?
ತಮ್ಮ ಉಚ್ಚಾಟನೆ ಆಗಲಿಕ್ಕೆ ಹಿಂದೆ ಏನೋ ಷಡ್ಯಂತ್ರ ಇದೆ ಸರ್?
ಯಾವ
ತಮ್ಮ ಉಚ್ಚಾಟನೆ ಹಿಂದೆ ಏನೋ ಷಡ್ಯಂತ್ರ ನಡೆದಿದೆ ಸರ್ ಹೈಕಮಾಂಡ್
ಉಚ್ಚಾಟನೆ ಹಿಂದೆ
ನೋಡಿ, ಇದು ಏನೈತೋ ಗೊತ್ತಿಲ್ಲ.
ಲೆವೆಲ್ನಲ್ಲಿ?
ಇದರಿಂದ ಮೂರ್ನಾಲ್ಕು ರೀತಿಯ ಒಂದು ಕಾರಣಗಳು ಹೇಳ್ತಾರೆ. ಯತ್ನಾಳ್ ಉಚ್ಚಾಟನೆ ಮಾಡಬೇಕು, ವಿಜಯೇಂದ್ರನ ಅಧ್ಯಕ್ಷದಿಂದ ತೆಗಿಬೇಕು, ಈಕ್ವಲ್ ಆದಂಗೆ ಆಯಿತು. ನ್ಯೂಟ್ರಲ್ ಇದ್ದವ್ರನ್ನ ಅಧ್ಯಕ್ಷ ಮಾಡಬೇಕು, ಮುಂದೆ ಯಾರು ನಿಷ್ಠರು ಅದಾರ ಅವ್ನ ಪಕ್ಷಕ್ಕೆ ತೊಗೋಬೇಕು. ಇಟ್ಟು ನಿರ್ಣಯ ಆಗೈತೆ ತೊಬ್ರು ಹೇಳ್ತಾರೆ. ಇದು ಹೇಳೋದ್ರಿಂದ ಏನಾಗ್ತದಂದರೆ, ನನ್ನನ್ನು ಹೊರಗೆ ಹಾಕಿದ್ರಿಂದ ಇವತ್ತು ಪಟಾಕ್ಷಿ ಹಾರಿಸಿರ್ಬೋದು, ಸಿಹಿ ಹಂಚಿರ್ಬೋದು, ಡ್ಯಾನ್ಸ್ ಮಾಡಿರ್ಬೋದು, ಕಥಕ್ಕಳಿ ಡ್ಯಾನ್ಸ್ ಮಾಡಿರ್ಬೋದು, ಅಥವಾ ಡಿಸ್ಕೋ ಡ್ಯಾನ್ಸ್ ಮಾಡಿರ್ಬೋದು. ಎರಡೇ ತಾಸಿನಾಗ ಅವ್ರಿಗೆ ಗಾಬರಿ ಆಗಿಬಿಟ್ಟಾರೆ. ಡ್ಯಾನ್ಸ್ ಮಾಡಿದ ತಕ್ಷಣ ಪಟಕನೆ ವಿಜಯೇಂದ್ರ ರಾಜ್ಯಾಧ್ಯಕ್ಷ ಮ್ಯಾಗಿನವ್ರು ತೆಗೆದು ಹಾಕಿಬಿಟ್ರೆ ಸೇಮ್ ಟು ಸೇಮ್ ಆಗ್ತದೆ. ಮ್ಯಾಚ್ ಏನಾಗ್ತದೆ ಈಗ ಟೈ ಏನು ಏನು ಟೈ ಟೈ ಆಗ್ತದೆ.
ಈಕ್ವಲ್ ಟೈ ಆಯ್ತು.
ಮುಂದೆ ಏನಂತೇಳಿ ಅವ್ರು ಗಾಬರಿಯಾಗಿ ಡ್ಯಾನ್ಸಿಂಗ್ ಮಾಡ್ಲಕ್ಕತ್ತ ಅಲ್ಲೇ ನಿಂತ್ಬಿಟ್ರು ಅವ್ರು. ಮುಂದೆ ಹಿಂಗೆ ಮಾಡಿ, ಯಾಕಂದ್ರೆ ಅವ್ರು ಗುರ್ತಾಯ್ತು ಏನೋ ಇದು ಐತಿ, ಯತ್ನಾಳೇ ಕೈ ಹಚ್ಚಾರಂದ್ರೆ ನನ್ನೂ ಕೈ ಹಚ್ತಾರ ಅಂತೇಳಿ ಆ ಭ್ರಷ್ಟ ಅವ್ರ ಅಪ್ಪನ ಡೂಪ್ಲಿಕೇಟ್ ಸಹಿ ಮಾಡೋದಂಥವ ಅವ್ರ ಅಪ್ಪನ ಜೈಲಿಗೆ ಕಳ್ಸಂತ ವಿಜೇಂದ್ರಿಗೆ ಭಯ ಬಂದಿದೆ.